ಸರ್, ನಾಳೆ ಮುಖ್ಯವಾಗಿ ರಾಜಣ್ಣ ಅವರು ಔತಣ ಕೂಡ ಕರೆದವರು, ಸಾಕಷ್ಟು ಚರ್ಚೆ ಆಗ್ತಿದೆ ನಾಳೆ ಇರೋ ಹಿನ್ನೆಲೆಯಲ್ಲಿ. ಸಿಎಂ ಹೋಗ್ತಾ ಇದ್ದಾರೆ, ನೀವು ಹೋಗ್ತಾ ಇದ್ದೀರಾ ಸರ್, ಏನೋ ಒಂದು ಸಂದೇಶ ರವಾನೆ ಮಾಡುವ ಪ್ರಯತ್ನ ಆಗುತ್ತೆ.
ಇಲ್ಲಪ್ಪ, ನಾನು ಪದೇ ಪದೇ ಹೇಳ್ತೀನಿ, ಔತಣ ಕೂಟ ಅಲ್ಲ, ಅವರು ಮನೆಗೆ ಊಟಕ್ಕೆ ಕರೆದಿದ್ದಾರೆ. ಪ್ರತಿ ಸಾರಿ ಮುಖ್ಯಮಂತ್ರಿಗಳ ಹಿಂದೆ ನೋಡಿ, ನೀವು ಹಾಗೆ ತೆಗೆದು ನೋಡಿ, ತುಮಕೂರಿಗೆ ಬಂದಾಗ ಇದು 5ನೇ ಸಾರಿ ಏನೋ ತುಮಕೂರಿಗೆ ಬರ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ನನಗೆ ಗೊತ್ತಿದ್ದಾಗೆ 3 ಬಾರಿ ಅವ್ರ ಮನೆಯಲ್ಲೇ ಊಟ ಮಾಡಿದ್ದಾರೆ. ಅದು ಒಂದು ರೀತಿಯಲ್ಲಿ ಅವರು ಆಹ್ವಾನ ಮಾಡ್ತಾರೆ, ನಾವು ಮುಖ್ಯಮಂತ್ರಿಗಳು ಒಪ್ಪಿಕೊಂಡಾಗ ಎಲ್ಲ ಜಿಲ್ಲೆಯ ಎಲ್ಲ ನಾಯಕರುಗಳು ಕೂಡ ಹೋಗ್ತೇವೆ ನಾವು. ಈ ಬಾರಿಯೂ ಕೂಡ ಮುಖ್ಯಮಂತ್ರಿಗಳು ಊಟಕ್ಕೆ ಹೋಗಬೇಕು, ರಾಜಣ್ಣ ಅವ್ರು ಕರೆದಿದ್ದಾರೆ, ಹೋಗೋಣವಾ ಅಂತ ನನ್ನನ್ನು ಕೇಳಿದರು. ಹೋಗೋಣ ಅಂತೇಳಿ. ಅದರಲ್ಲೇನು ಯಾವುದೇ ರಾಜಕೀಯ ಚರ್ಚೆ ಆಗೋದಿಲ್ಲ.
ಯಾವುದೇ ರಾಜಕೀಯ ಚರ್ಚೆ ಎಲ್ಲ ಆಗುತ್ತೆ.
ಊಟ ಮಾಡೋದು ಬರೋದು ಅಷ್ಟೇ.
ಡೆಲ್ಲಿಯಲ್ಲಿದ್ದಾರೆ ಸರ್ ನಿಮ್ಮ ಅಧ್ಯಕ್ಷರು.
ಹಾಂ,
ಈ ಸಂದರ್ಭದಲ್ಲಿ ಡೆಲ್ಲಿಗೆ ಹೋಗಿರುವಂತದ್ದು ಕೂಡ ಅದು ಕೂಡ ಚರ್ಚೆ ಆಗ್ತಿದೆ.
ಇಲ್ಲ, ಅವರು ಹೇಳಿದಾರಲ್ಲ, ಇರಿಗೇಷನ್ ಡಿಪಾರ್ಟ್ಮೆಂಟಿದ್ದು ಅದು ಯಾವುದೋ ಕೇಸ್ ಬರ್ತಾ ಇದೆ, ಅದ್ರ ಬಗ್ಗೆ ನಾನು ಕಾನೂನು ತಜ್ಞರ ಜೊತೆಯಲ್ಲಿ ಚರ್ಚೆ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ ಅಂತ ಅವರು ಕ್ಲಾರಿಫಿಕೇಶನ್ ಕೊಟ್ಟೇ ಹೋಗಿದ್ದಾರೆ. ಡೆಲ್ಲಿಗೆ ಹೋದಾಗೆಲ್ಲ ಏನಾದರೂ ಇಂಥ ರಾಜಕೀಯ ಬೆಳವಣಿಗೆಗೆ ಹೋಗ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ.
ಸಚಿವರು ಬರಬೇಡಿ ಅಂತ ಏನಾದ್ರು ಹೈಕಮಾಂಡ್ ಸೂಚನೆ ಕೊಟ್ಟಿದೆ ಸರ್? ಏನಾದ್ರು ಯಾರು ಬರಬೇಡಿ ಡೆಲ್ಲಿಗೆ?
ಇಲ್ಲ, ಯಾರು ಹೋಗ್ತಾರೆ ಅಂತ ಫಸ್ಟ್ ಗೊತ್ತಿಲ್ಲಲ್ಲ.
ಸತೀಶ್ ಜಾರಕಿಹೊಳಿ ಅವರು ಹೋಗೋದಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ರು
<laughs> ನಾನು ಹೇಳಿದ್ನಲ್ಲ, ನನಗೆ ಅವಶ್ಯಕತೆ ಬಿದ್ದರೆ ಹೋಗೋಣ, ಸುಮ್ಮನೆ ಯಾಕೆ ಹೋಗ್ಬೇಕು ಡೆಲ್ಲಿಗೆ?
ಧರ್ಮಸ್ಥಳ ವರದಿ ಸಂಬಂಧಪಟ್ಟ
ನಮ್ಮ ಇಲಾಖೆನಲ್ಲಿ ಡೆಲ್ಲಿನಲ್ಲಿ ಹೆಚ್ಚು ಏನು ಕೆಲಸ ಇಲ್ಲ. ನಮಗೆ ಏನಂದರೆ ಸೆಂಟ್ರಲ್ ಅಸಿಸ್ಟೆನ್ಸ್ ಏನಾದರೂ ಅಡಿಷನಲ್ ಆಗಿ ಸ್ಪೆಷಲ್ ಗ್ರಾಂಟ್ ಕೊಡೋಂಗಿದ್ರೆ, ನಾನು ಲಾಸ್ಟ್ ಟೈಮ್ ಹೋದಾಗ ಮಾನ್ಯ ಗೃಹ ಸಚಿವರನ್ನ, ಕೇಂದ್ರದ ಗೃಹ ಸಚಿವರನ್ನ ಭೇಟಿ ಮಾಡಿದ್ದೆ. ನಮಗೆ ಒಂದಷ್ಟು ಒಂದು 5,000 ಮನೆ ಪೊಲೀಸ್ನವರಿಗೆ ಮನೆ ಕಟ್ಟಬೇಕು, ಅದಕ್ಕೊಂದಷ್ಟು ಗ್ರಾಂಟ್ ಕೊಡಿ, ಸ್ಪೆಷಲ್ ಗ್ರಾಂಟು ಕೊಡಿ ಅಂತ ಹೇಳಿ ಕೇಳಿದ್ದೆ. ನಮಗಿನ್ನೂ ಕೂಡ ಯಾವುದೂ ಇಲ್ಲಿವರೆಗೂ ಬಂದಿಲ್ಲ. ಅದರಿಂದ ನಮ್ಮ ಇಲಾಖೆಯಲ್ಲಿ ಭಾಳ ಕಡಿಮೆ ಕೆಲಸ ಡೆಲ್ಲಿಲಿ. ಅಕ್ಬರ್ ರೋಡಲ್ಲಿ ಕೆಲಸ ಈಗ ಸ್ವಲ್ಪ ನಮಗೆ ಕಡಿಮೆ ಆಗಿದೆ.
ಧರ್ಮಸ್ಥಳ ವರದಿ ಸಂಬಂಧಪಟ್ಟಂಗೆ ಸರ್, ವಿಳಂಬ ಮಾಡ್ತಿರೋ ಹಿನ್ನೆಲೆಯಲ್ಲಿ ಬಿಜೆಪಿ ಮಾಡ್ತಿರುವಂತ ಆರೋಪ ಏನಂದ್ರೆ, ಯಾಕೆ ವಿಳಂಬ ಮಾಡ್ತಿದೆ ಅಂದ್ರೆ ಸರ್ಕಾರನ ಎಲ್ಲೋ ಒಂದ್ ಕಡೆ ಷಡ್ಯಂತ್ರದಲ್ಲಿ ಶಾಮೀಲಾಗಿದೆ ಅನ್ನುವಂತ ಅನುಮಾನ ಬರುತ್ತೆ ನಮ್ಗೆ ಅನ್ನುವಂತ ಆರೋಪ ಮಾಡ್ತಾ ಇದ್ದಾರೆ.
ಇಲ್ಲ, ಅವರು ಕೆಲವು ಟೆಕ್ನಿಕಲ್ ರೀಸನ್ಸಿಂದ ವಿಳಂಬ ಆಗಿದೆ ಅಂತೇಳಿ ನಾನು ಹೇಳಿದ್ನಲ್ಲ, 31ನೇ ತಾರೀಕು ಅಥವಾ ಮೊದಲನೇ ವಾರದಲ್ಲಿ ಕೊಡಬೇಕು ಅಂತ ಹೇಳಿ ನಾವು ಹೇಳಿದ್ದು ಅವ್ರಿಗೆ. ಅದು ಈಗ ಒಂದು ಮೊದಲನೇ ವಾರ ಈಗ ನಡೀತಾ ಇದೆಯಲ್ಲ, ಆದಷ್ಟು ಬೇಗ ಕೊಡ್ಬೋದು. ಯಾಕೆಂದರೆ ನನಗೆ ಟೆಕ್ನಿಕಲ್ ರೀಸನ್ಸಿಂದ ಸ್ವಲ್ಪ ಒಂದೆರಡು ದಿವಸ ನಿಧಾನ ಆಗಿದೆ ಅಂತ ಹೇಳಿದ್ದಾರೆ.
ಹೇಳಿದ್ರೆ ಸರ್, ಟೆಕ್ನಿಕಲ್ ರೀಸನ್ ಇದೆ, ಲೇಟ್ ಅಂತ ಏನಾದ್ರು
ಇಲ್ಲ, ಅವರು ಅದೇ ಈಗ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಿಗೆ ಸ್ಯಾಂಪಲ್ಸ್ ಎಲ್ಲ ಕಳಿಸಿದ್ರು, ಅವರ ವರದಿ ಬರಬೇಕು. ನಮ್ಮ FSLನಲ್ಲಿ ಕೂಡ ಸ್ಯಾಂಪಲ್ ಕಳಿಸಿದ್ರು, ಅವರ ವರದಿ ಇದೆಲ್ಲ ಕ್ರೋಢೀಕರಿಸಿ ಅವರೊಂದು ಅನಾಲಿಸಿಸ್ ಮಾಡಿ ಕನ್ಕ್ಲೂಡ್ ಮಾಡಬೇಕಲ್ಲ, ಅದಕ್ಕೆ ಒಂದಿಷ್ಟು ಸಮಯ ತಗೊಳುತ್ತೆ ಅಂತ ಹೇಳಿದರು. ಅದು ಈಗ ಮುಗೀತಾ ಬಂದಿದೆ.
ಒಳ ಮೀಸಲಾತಿ ಸಂಬಂಧಪಟ್ಟಂತೆ ಇವತ್ತೇನಾದ್ರು ತೀರ್ಮಾನ ಆಗುತ್ತೆ ಸರ್? ಸುಗ್ರೀವಾಜ್ಞೆ ಅಥವಾ ಲಾಸ್ಟ್ ಟೈಮ್ ಚರ್ಚೆ ಆಯಿತು, ತೀರ್ಮಾನ ಆಗಲಿಲ್ಲ.
ಅಲ್ಲ, ಇವತ್ತು ಡ್ರಾಫ್ಟ್ ಏನಾದರೂ ಅವ್ರು ಸಬ್ಮಿಟ್ ಮಾಡಿದ್ರೆ ಡ್ರಾಫ್ಟನ್ನು ಸಂಪುಟ ತೀರ್ಮಾನ ಮಾಡ್ಬೋದು. ಯಾಕೆಂದರೆ ನಾವು ಡಿಸೆಂಬರ್ 8ಕ್ಕೆ ಸೆಷನ್ನಲ್ಲಿ ತರಬೇಕು ಅಂತೇಳಿ ಅವತ್ತು ಚರ್ಚೆ ಆಗಿದೆ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ. ಅದ್ರ ಪ್ರಕಾರ ತಯಾರಿ ಮಾಡ್ಕೊಳ್ತಾರೆ.
ಸರ್, ಇನ್ಸ್ಪೆಕ್ಟರ್ಗಳ ವರ್ಗಾವಣೆ 2 ವರ್ಷ ಅವಧಿ ಮೀರಿದೆ, 3 ತಿಂಗಳಾಗಿದೆ, 4 ತಿಂಗಳಾಗಿದೆ, ವರ್ಗಾವಣೆ ಆಗ್ತಿಲ್ಲ.
ಸರ್, ಈಗ RSS
ಕೆಲವು ಕಡೆ ಮಾತ್ರ ಆಗ್ತಿದೆ. ಬೆಂಗಳೂರು ಸಿಟಿ ಮತ್ತೆ ರೂರಲ್ಗೆ ಒಳ ರಾಜಕೀಯ ಡಿಮಾಂಡು ಅಂತ.
ಗೊತ್ತಿಲ್ಲ, ಸಿಟಿದು ನಾವು ಸ್ವಲ್ಪ ಹೋಲ್ಡ್ ಮಾಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಒಂದಿಷ್ಟು ಕ್ಷೇತ್ರಗಳಲ್ಲಿ ಶಾಸಕರ ಬೇಡಿಕೆ ಮೇಲೆ ಅಂತೇಳಿ ಹೋಲ್ಡ್ ಮಾಡಿದ್ದಾರೆ. ರೂರಲ್ದು ಎಲ್ಲ ಹೆಚ್ಚು ಕಡಿಮೆ ನಾನು ಮುಗಿಸಿದ್ದೇನೆ. ರೂರಲ್ ಅಂದರೆ ಇಡೀ ಸ್ಟೇಟ್ದು, ಬೆಂಗಳೂರನ್ನ ಹೊರತುಪಡಿಸಿ ಇಡೀ ಸ್ಟೇಟ್ದೆಲ್ಲ ಕಂಪ್ಲೀಟ್ ಮಾಡಿದ್ದೇವೆ. ಅದನ್ನು ಕೂಡ ಒಂದೆರಡು ದಿವಸದಲ್ಲಿ ಬೆಂಗಳೂರಿದ್ದು ಸಮಯ ಕೊಟ್ಟರೆ ಚೀಫ್ ಮಿನಿಸ್ಟ್ರು ಮುಗಿಸ್ತೇವೆ.
ಸರ್, ತುಮಕೂರು ಕಾಂಗ್ರೆಸ್ ಭವನಕ್ಕೆ ನಿಗದಿಯಾಗಿದ್ದ ಜಾಗದ ವಿರುದ್ಧ ಸ್ಟೇ ಬಂದಿದೆ ಈಗ ಅಂತ.
ಅದು ಯಾರು ಕೋರ್ಟಿಗೆ ಹೋಗಿದ್ರು ಅವ್ರ ಹತ್ರ ಯಾವುದೇ ದಾಖಲಾತಿ ಇಲ್ಲ ಅವ್ರಿಗೆ ಸಂಬಂಧಪಟ್ಟಿದ್ದು ಜಮೀನು ಅಂತೇಳಿ. ಅದನ್ನೇ ಕೇಳಿದ್ದಾರೆ, ನಿಮ್ಮ ಹತ್ರ ಏನಾದರೂ ದಾಖಲಾತಿ ಇದ್ದರೆ ಕೊಡಿ, ಕೆಳಗಿನ ಕೋರ್ಟಿಗೆ ಹೋಗಿ ಸಬ್ಮಿಟ್ ಮಾಡಿ ಅಂತೇಳಿ ಹೈಕೋರ್ಟಲ್ಲಿ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಅವ್ರು ಯಾವುದನ್ನು ಕೊಟ್ಟಿಲ್ಲ. ಆದರೆ ಡಿಸ್ಟ್ರಿಕ್ಟ್ ಕೋರ್ಟ್ನಲ್ಲಿ ಯಾವ ಆಧಾರದ ಮೇಲೆ ಸ್ಟೇ ಕೊಟ್ಟಿದ್ದಾರೆ ಗೊತ್ತಿಲ್ಲ. ನಾವು ಅವರಿಗೆ ಈಗ ಅಪೀಲ್ ಹಾಕ್ತಾ ಇದ್ದೀವಿ ಸ್ಟೇ ವೇಕೇಟ್ ಮಾಡೋದಕ್ಕೆ. ಸ್ಟೇ ವೇಕೇಟ್ ಮಾಡಿದ ಮೇಲೆ ನಮಗೇನು ಸರ್ಕಾರ ಮಂಜೂರು ಮಾಡಿದೆ ಅದರ ಪ್ರಕಾರ ನಾವು ಪ್ಲ್ಯಾನ್ ಮಾಡಿ ಬಿಲ್ಡಿಂಗ್ ಕಟ್ತೀವಿ.
ಸರ್, ಈ ಓಟ್ ಚೋರಿ ವಿಚಾರವಾಗಿ ರಾಹುಲ್ ಗಾಂಧಿ ಅವರು ಹರಿಯಾಣದಲ್ಲಿ ಕೂಡ ಅಕ್ರಮ ಮತಗಳ್ಳತನ ಆಗಿದೆ ಅಂತ ಆರೋಪ ಮಾಡಿದ್ದಾರೆ.
25 ಲಕ್ಷ ಓಟ್ ಚೋರಿ ಹೆಂಗ್ ಸರ್ ಸಾಧ್ಯ ಅದು?
ಅಲ್ಲ, ಸಾಧ್ಯ ಇರೋದನ್ನ ಅವರು ಡಾಕ್ಯುಮೆಂಟ್ ತಗೊಂಬಂದು ನಿಮ್ಮ ಮುಂದೆನೆ ಪ್ರದರ್ಶನ ಮಾಡಿದಾರಲ್ಲ. ಸುಮ್ಮನೆ ಹೇಳಿಕೆ ಏನೋ ಹೇಳಿಕೆ ಕೊಡೋದು ಬೇರೆ, ಆದರೆ ನಿಮ್ಮ ಮುಂದೆನೆ ಟನ್ಗಟ್ಟಲೆ ಪೇಪರ್ಸನ್ನು ತಂದು ಡಾಕ್ಯುಮೆಂಟ್ಗಳನ್ನು ಪ್ರೆಸೆಂಟ್ ಮಾಡಿ ಈ ರೀತಿ ಮಾಡಿದ್ದಾರೆ ಅಂತ ತೋರಿಸಿದ್ದಾರೆ. ಅದು ಅದನ್ನು ಹೆಂಗೆ ನಾವು ಅಲ್ಗಳಿಯೋದು?
ಕರ್ನಾಟಕ ತನಿಖೆ ಎಲ್ಲಿವರೆಗೂ ಬಂದಿದೆ?
ನಡೀತಾ ಇದೆ.
ಅದು ಬಂದ ಮೇಲೆ ಅದಕ್ಕೂ ಅದು ಡೇಟಾ ಬರುತ್ತೆ ಹೊರಗಡೆ.
ಸರ್, RSS ಪಥಸಂಚಲನದ ಕುರಿತಂತೆ ಚಿತ್ತಾಪುರದಲ್ಲಿ ನಡಿಬೇಕಾಗಿರೋ ವಿಚಾರಕ್ಕೆ ನಿನ್ನೆ AG ಆಫೀಸಲ್ಲಿ ಸಭೆ ನಡೆದಿದೆ. DC ಮತ್ತೆ SP ಇಬ್ರು ಕೂಡ ಬಂದು ಸಭೆ ಮಾಡಿದ್ದಾರೆ. ಏನಾದ್ರು ಅವಕಾಶ ಸಿಗುತ್ತಾ ಸರ್ ಅದು ಮತ್ತೆ ಪಥಸಂಚಲನಕ್ಕೆ?
ಒಮ್ಮತಕ್ಕೆ ಬಂದಿದ್ದಾರೆ ಸರ್, ಒಮ್ಮತಕ್ಕೆ ಬಂದಿದ್ದಾರೆ.
ಅದು ಏನು ತೀರ್ಮಾನ ಆಗಿದೆ ಅದನ್ನ ನೋಡಬೇಕು.
ಇಂಗ್ಲಿಷ್.
ಸರ್, ನಾಳೆ ಮುಖ್ಯವಾಗಿ ರಾಜಣ್ಣ ಅವರು ಔತಣ ಕೂಡ ಕರೆದವರು, ಸಾಕಷ್ಟು ಚರ್ಚೆ ಆಗ್ತಿದೆ ನಾಳೆ ಇರೋ ಹಿನ್ನೆಲೆಯಲ್ಲಿ. ಸಿಎಂ ಹೋಗ್ತಾ ಇದ್ದಾರೆ, ನೀವು ಹೋಗ್ತಾ ಇದ್ದೀರಾ ಸರ್, ಏನೋ ಒಂದು ಸಂದೇಶ ರವಾನೆ ಮಾಡುವ ಪ್ರಯತ್ನ ಆಗುತ್ತೆ ಅಂತ.
ಇಲ್ಲಪ್ಪ, ನಾನು ಪದೇ ಪದೇ ಹೇಳ್ತೀನಿ, ಔತಣ ಕೂಟ ಅಲ್ಲ, ಅವರು ಮನೆಗೆ ಊಟಕ್ಕೆ ಕರೆದಿದ್ದಾರೆ. ಪ್ರತಿ ಸಾರಿ ಮುಖ್ಯಮಂತ್ರಿಗಳ ಹಿಂದೆ ನೋಡಿ, ನೀವು ಹಾಗೆ ತೆಗೆದು ನೋಡಿ, ತುಮಕೂರಿಗೆ ಬಂದಾಗ ಇದು 5ನೇ ಸಾರಿ ಏನೋ ತುಮಕೂರಿಗೆ ಬರ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ನನಗೆ ಗೊತ್ತಿದ್ದಾಗೆ 3 ಬಾರಿ ಅವ್ರ ಮನೆಯಲ್ಲೇ ಊಟ ಮಾಡಿದ್ದಾರೆ. ಅದು ಒಂದು ರೀತಿಯಲ್ಲಿ ಅವರು ಆಹ್ವಾನ ಮಾಡ್ತಾರೆ, ನಾವು ಮುಖ್ಯಮಂತ್ರಿಗಳು ಒಪ್ಪಿಕೊಂಡಾಗ ಎಲ್ಲ ಜಿಲ್ಲೆಯ ಎಲ್ಲ ನಾಯಕರುಗಳು ಕೂಡ ಹೋಗ್ತೇವೆ ನಾವು. ಈ ಬಾರಿಯೂ ಕೂಡ ಮುಖ್ಯಮಂತ್ರಿಗಳು ಊಟಕ್ಕೆ ಹೋಗಬೇಕು, ರಾಜಣ್ಣ ಅವ್ರು ಕರೆದಿದ್ದಾರೆ, ಹೋಗೋಣವಾ ಅಂತ ನನ್ನನ್ನು ಕೇಳಿದರು. ಹೋಗೋಣ ಅಂತೇಳಿ. ಅದರಲ್ಲೇನು ಯಾವುದೇ ರಾಜಕೀಯ ಚರ್ಚೆ ಆಗೋದಿಲ್ಲ.
ಯಾವುದೇ ರಾಜಕೀಯ ಚರ್ಚೆ ಎಲ್ಲ ಆಗುತ್ತೆ.
ಊಟ ಮಾಡೋದು ಬರೋದು ಅಷ್ಟೇ.
ಡೆಲ್ಲಿಯಲ್ಲಿದ್ದಾರೆ ಸರ್ ನಿಮ್ಮ ಅಧ್ಯಕ್ಷರು.
ಹಾಂ,
ಈ ಸಂದರ್ಭದಲ್ಲಿ ಡೆಲ್ಲಿಗೆ ಹೋಗಿರುವಂತದ್ದು ಕೂಡ ಅದು ಕೂಡ ಚರ್ಚೆ ಆಗ್ತದೆ.
ಇಲ್ಲ, ಅವರು ಹೇಳಿದಾರಲ್ಲ, ಇರಿಗೇಷನ್ ಡಿಪಾರ್ಟ್ಮೆಂಟಿದ್ದು ಅದು ಯಾವುದೋ ಕೇಸ್ ಬರ್ತಾ ಇದೆ, ಅದ್ರ ಬಗ್ಗೆ ನಾನು ಕಾನೂನು ತಜ್ಞರ ಜೊತೆಯಲ್ಲಿ ಚರ್ಚೆ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ ಅಂತ ಅವರು ಕ್ಲಾರಿಫಿಕೇಶನ್ ಕೊಟ್ಟೇ ಹೋಗಿದ್ದಾರೆ. ಡೆಲ್ಲಿಗೆ ಹೋದಾಗೆಲ್ಲ ಏನಾದರೂ ಇಂಥ ರಾಜಕೀಯ ಬೆಳವಣಿಗೆಗೆ ಹೋಗ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ.
ಸಚಿವರು ಬರಬೇಡಿ ಅಂತ ಏನಾದ್ರು ಹೈಕಮಾಂಡ್ ಸೂಚನೆ ಕೊಟ್ಟಿದೆ ಸರ್? ಏನಾದ್ರು ಯಾರು ಬರಬೇಡಿ ಡೆಲ್ಲಿಗೆ?
ಇಲ್ಲ, ಯಾರು ಹೋಗ್ತಾರೆ ಅಂತ ಫಸ್ಟ್ ಗೊತ್ತಿಲ್ಲಲ್ಲ.
ಸತೀಶ್ ಜಾರಕಿಹೊಳಿ ಅವರು ಹೋಗೋದಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ರು.
ಸರ್, ನೀವೇನು ಹೋಗಲ್ವಾ ಸರ್?
ನಾನು ಹೇಳಿದ್ನಲ್ಲ, ನನಗೆ ಅವಶ್ಯಕತೆ ಬಿದ್ದರೆ ಹೋಗೋಣ, ಸುಮ್ಮನೆ ಯಾಕೆ ಹೋಗ್ಬೇಕು ಡೆಲ್ಲಿಗೆ?
ಧರ್ಮಸ್ಥಳ ವರದಿ ಸಂಬಂಧಪಟ್ಟ.
ನಮ್ಮ ಇಲಾಖೆನಲ್ಲಿ ಡೆಲ್ಲಿನಲ್ಲಿ ಹೆಚ್ಚು ಏನು ಕೆಲಸ ಇಲ್ಲ. ನಮಗೆ ಏನಂದರೆ ಸೆಂಟ್ರಲ್ ಅಸಿಸ್ಟೆನ್ಸ್ ಏನಾದರೂ ಅಡಿಷನಲ್ ಆಗಿ ಸ್ಪೆಷಲ್ ಗ್ರಾಂಟ್ ಕೊಡೋಂಗಿದ್ರೆ, ನಾನು ಲಾಸ್ಟ್ ಟೈಮ್ ಹೋದಾಗ ಮಾನ್ಯ ಗೃಹ ಸಚಿವರನ್ನ, ಕೇಂದ್ರದ ಗೃಹ ಸಚಿವರನ್ನ ಭೇಟಿ ಮಾಡಿದ್ದೆ. ನಮಗೆ ಒಂದಷ್ಟು ಒಂದು 5,000 ಮನೆ ಪೊಲೀಸ್ನವರಿಗೆ ಮನೆ ಕಟ್ಟಬೇಕು, ಅದಕ್ಕೊಂದಷ್ಟು ಗ್ರಾಂಟ್ ಕೊಡಿ, ಸ್ಪೆಷಲ್ ಗ್ರಾಂಟು ಕೊಡಿ ಅಂತ ಹೇಳಿ ಕೇಳಿದ್ದೆ. ನಮಗಿನ್ನೂ ಕೂಡ ಯಾವುದೂ ಇಲ್ಲಿವರೆಗೂ ಬಂದಿಲ್ಲ. ಅದರಿಂದ ನಮ್ಮ ಇಲಾಖೆಯಲ್ಲಿ ಭಾಳ ಕಡಿಮೆ ಕೆಲಸ ಡೆಲ್ಲಿಲಿ.
ಅಕ್ಬರ್ ರೋಡ್ ಅಲ್ಲಿ ಸರ್.
ಅಕ್ಬರ್ ರೋಡಲ್ಲಿ ಕೆಲಸ ಈಗ ಸ್ವಲ್ಪ ನಮಗೆ ಕಡಿಮೆ ಆಗಿದೆ.